ನಮಸ್ಕಾರ ಗೆಳೆಯರೇ, welcome to my YouTube channel Kannada Civil Talks. ಇವತ್ತಿನ ಟಾಪಿಕ್ ಏನಂದರೆ ಸ್ಟೆಪ್ಸ್, ಅಂದರೆ ಸ್ಟೇರ್ ಕೇಸ್. ಟೆಕ್ನಿಕಲ್ ವರ್ಲ್ಡಲ್ಲಿ ನಾವು ಸ್ಟೇರ್ ಕೇಸ್ ಅಂತೀವಿ. ಯೂಶ್ವಲಿ ಸ್ಟೆಪ್ಸು, ಮೆಟ್ಲು, ಓಕೆ, ನಾವು ಕರೆಯೋದಂದ್ರೆ. ಓಕೆ, ಇವತ್ತು ನಾವು ಆ ಸ್ಟೇರ್ ಕೇಸು ಯಾವ ಥರ ಕ್ಯಾಲ್ಕುಲೇಷನು ಅಂದರೆ ಎಷ್ಟು ರೈಸರ್ಸ್ ಬರುತ್ತೆ, ಎಷ್ಟು ಥ್ರೆಡ್ಸ್ ಬರುತ್ತೆ, ಇದೆಲ್ಲ technical terms. Okay, risers, threads, ಆ ರೈಸರ್ಸ್ದು ಸ್ಟ್ಯಾಂಡರ್ಡ್ ಹೈಟ್ ಎಷ್ಟಿರುತ್ತೆ, ಥ್ರೆಡ್ದು ಎಷ್ಟು ವಿಡ್ತಿರುತ್ತೆ, ಓಕೆ, ಫ್ಲೈಟ್ಸ್ ಅಂದರೆ ಏನು, ಲ್ಯಾಂಡಿಂಗ್ ಅಂದರೆ ಏನು, ಓಕೆ, ಇದ್ರ ಬಗ್ಗೆ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ತಿಳ್ಕೊಳ್ಳೋಣ. Okay, just calculation number of risers and threads ಎಷ್ಟು ಬರುತ್ತೆ ಒಂದು ಅಂತಸ್ತಿಂದ ಇನ್ನೊಂದು ಅಂತಸ್ತಿಗೆ ಹೋಗ್ಬೇಕಂದ್ರೆ ಸ್ಟೆಪ್ಸ್ ಕೊಡ್ತೀವಿ. ಓಕೆ, ಅದ್ರ ಬಗ್ಗೆ ಒಂದು ಬೇಸಿಕ್ಸ್ ಒಂದು ಕ್ಯಾಲ್ಕುಲೇಷನ್ ನೋಡ್ಕೊಳ್ಳೋಣ. ಓಕೆ, ಸ್ಟಾರ್ಟ್ ಮಾಡೋಣ. Okay, how to calculate the number of risers, threads for staircase. Okay, ಅಂದರೆ ನಂಬರ್ ಆಫ್ ರೈಸರ್ಸ್, ಥ್ರೆಡ್ಸ್ ಎಷ್ಟು ಬರುತ್ತೆ ಸ್ಟೇರ್ ಕೇಸಲ್ಲಿ ಅಂದರೆ ಈ ಸೈಜ್ಗೆ ಇಲ್ಲಿ ಪ್ಲ್ಯಾನ್ ಕೊಟ್ಟಿದ್ದಾರೆ ನೋಡಿ, ಈ ಪ್ಲ್ಯಾನ್ಗೆ ಎಷ್ಟು ನಂಬರ್ ಆಫ್ ರೈಸರ್ಸ್, ಥ್ರೆಡ್ಸ್ ಬರುತ್ತೆ ಅಂತ, ಮತ್ತು ಲ್ಯಾಂಡಿಂಗ್ ವಿಡ್ತ್ ಎಷ್ಟು ಬರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡು ಅಂತ ಹೇಳಿದ್ದಾರೆ. ಓಕೆ, ಇದು just number of risers, threads, landing width. Okay, design part ಅಲ್ಲ, ರೇನ್ಫೋರ್ಸ್ಮೆಂಟು, ಕಾಂಕ್ರೀಟಿಂಗ್ದು ಅದರದ್ದು ಡಿಸೈನ್ ಪಾರ್ಟ್ ಅಲ್ಲ. ಓಕೆ, ನೋಡಿ, ರೂಮ್ ಸೈಜ್ ಏನು ಕೊಟ್ಟಿದ್ದಾರೆ, 2 into 3.7 metre ಅಂತ ಕೊಟ್ಟಿದ್ದಾರೆ. ಇದು 2 metre width, 3.7 metre length. Okay, floor height ಕೊಟ್ಟಿದ್ದಾರೆ 3 ಮೀಟರ್. ಓಕೆ, ಫ್ಲೋರ್ ಹೈಟ್ ಎಲ್ಲಿ ಕಾಣಿಸುತ್ತೆ ಅಂದರೆ ಇಲ್ಲಿ ಕಾಣಿಸುತ್ತೆ, 3 ಮೀಟರ್ ಇದೆ. ಓಕೆ, ನೆಕ್ಸ್ಟ್ ಟೈಪು ಯಾವ ಟೈಪ್ ಇದೆ, ಡಾಗ್ ಲೆಗ್ ಸ್ಟೇರ್ ಕೇಸ್ ಇದೆ. ಓಕೆ, ಈಗ ಇಷ್ಟು ಡಾಟಾಸ್ ಕೊಟ್ಟ ಮೇಲೆ ಫಸ್ಟ್ ನಾವು ಕೆಲವೊಂದು ಟೆಕ್ನಿಕಲ್ ಟರ್ಮ್ನ ತಿಳ್ಕೊಬೇಕು. ಓಕೆ, ಏನಂದರೆ ರೈಸರು, ಥ್ರೆಡ್, ರೈಸರ್ದು ಏನಿದೆ ಡೈಮೆನ್ಷನ್ಸು, ಅದರದ್ದು ರೇಂಜಸ್ ಏನೇನು ಅಂದರೆ risers is equal to 150 to 180 mm. Okay, that is 0.15 to 0.18 metre. Next thread ಎಷ್ಟಿದೆ, ಥ್ರೆಡ್ ಅಂದರೆ ನಾವು ನಮ್ಮ ಪಾದ ಇಡ್ತೀವಲ್ಲ, ಆ ಪಾದ ಇಡೋ ಜಾಗಕ್ಕೆ ಇಲ್ಲಿ ನೋಡಿ. ಓಕೆ, ಇದಕ್ಕೆ ನಾವು ಥ್ರೆಡ್ ಅಂತೀವಿ. ಓಕೆ, ಇದು ರೈಸರ್, ವರ್ಟಿಕಲ್ ಹೈಟ್ ಬರೋದು ರೈಸರ್, ಹಾರಿಸಾಂಟಲ್ ಆಗಿ ಬರೋದು ಥ್ರೆಡ್. ಓಕೆ, ಇದು ಎಷ್ಟಪ್ಪ ರೇಂಜ್ ಇದ್ರದ್ದು ಅಂದರೆ 230 to 300 mm ಇರುತ್ತೆ. ಓಕೆ, ಅಂದರೆ 0.23 metre to 0.3 ಮೀಟರ್ದವರೆಗೂ ಇರುತ್ತೆ ಇದ್ರದ್ದು ಡೈಮೆನ್ಷನ್ಸ್. ಓಕೆ, ಈಗ ನಾವು ಫಸ್ಟ್ ಸ್ಟೆಪ್ ಏನು ಕ್ಯಾಲ್ಕುಲೇಷನ್ ಮಾಡಬೇಕಂದ್ರೆ ನೋಡಿ, ಈಚ್ ಫ್ಲೈಟ್ ಹೈಟ್. ಓಕೆ, ಈಗ ಟೋಟಲ್ ನಮಗೆ 3 ಮೀಟ್ರ್ ಕೊಟ್ಟಿದ್ದಾರೆ, ಇದರಲ್ಲಿ ನಾವು 2 ಫ್ಲೈಟ್ ಮಾಡಿಕೊಡ್ಬೇಕು. ಓಕೆ, ಈಗ ಈಚ್ ಫ್ಲೈಟ್ ಎಷ್ಟೆಷ್ಟು ಬರುತ್ತೆ ಅಂತ ಮಾಡಿದರೆ ಇದು ಟೋಟಲ್ ಹೈಟ್ ಡಿವೈಡ್ ಬೈ 2 ಮಾಡಬೇಕು. Okay, is equal to floor to floor height. Okay, floor to floor height 3 metre ಅಂತ ಕೊಟ್ಟಿದ್ದಾರೆ, ಡಿವೈಡೆಡ್ ಬೈ 2 ಮಾಡಬೇಕು. ಓಕೆ, ಈಗ ನೋಡಿ, is equal to 3 divided by 2 ಮಾಡಿದರೆ 1.5 ಮೀಟ್ರ್ ಅಂತ ಬಂತು.
1.5 metre ಏನು ಬಂತು? Each flight height. Okay, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಒಂದು ಫ್ಲೈಟ್ ಇದು. ಓಕೆ, ಮತ್ತು ಇಲ್ಲಿಂದ ಇಲ್ಲಿಗೆ ಇದು ಎರಡು ಫ್ಲೈಟ್, ಟೋಟಲ್ ಎರಡು ಫ್ಲೈಟ್ ಬಂತು. ಎರಡು ಫ್ಲೈಟಲ್ಲಿ ಒಂದೊಂದು ಫ್ಲೈಟ್ದು ಎಷ್ಟು ಬಂತು? 1.5 metre, 1.5 metre ಬಂತು. ಓಕೆ, ರೈಟ್. ಮತ್ತು ಅದಾದಮೇಲೆ next step, number of risers for each flight, okay, is equal to 1.5 metre ಬಂತಾ? Okay, divided by 0.15. ಯಾಕಂದರೆ ರೈಸರ್ಸ್ ನಾವು 150 mm to 0.180 mm ತೊಗ್ತಾ ಇದ್ದೀವಿ. ಓಕೆ, ನಾನು ಇಲ್ಲಿ 150 ಕನ್ಸಿಡರ್ ಮಾಡಿದ್ದೀನಿ. ಓಕೆ, ಅವಾಗ ಎಷ್ಟು ಬಂತು ನನಗೆ? 10 ನಂಬರ್ಸ್ ಬಂತು. ಓಕೆ, ನೆಕ್ಸ್ಟ್ ಥರ್ಡ್ ಸ್ಟೆಪ್ ನೋಡಿ. Number of threads for each flight is equal to 50. Okay, number of threads for each flight. ಅವಾಗ ಏನು ಮಾಡಬೇಕು ಅಂದರೆ ಸಿಂಪಲ್ ಫಾರ್ಮುಲಾ ಇದೆ. Total number of risers ಇರುತ್ತಲ್ಲ ನಮ್ಮದು, ಈ ರೈಸರ್ಸ್ 1, 2, ಈ ರೈಸರ್ಸ್. ಓಕೆ, ಆ ರೈಸರ್ಸ್ ಮೈನಸ್ 1 ಮಾಡಿಬಿಡ್ಬೇಕು. ಯಾಕೆಂದರೆ ಲಾಸ್ಟ್ ನಮ್ಮದು ಥ್ರೆಡ್ ಅಂತ ಕನ್ಸಿಡರ್ ಮಾಡೋದಿಲ್ಲ, ಇದು ಲಾಸ್ಟ್ ಸ್ಟೆಪ್ನ ಲಾಸ್ಟ್ ಥ್ರೆಡ್ಡನ್ನು ಲ್ಯಾಂಡಿಂಗ್ ಅಂತ ಕನ್ಸಿಡರ್ ಮಾಡ್ತೇವೆ. ಓಕೆ, ಇಲ್ಲಿ ನೋಡಿ, ಈ ಥರ ಈ ಥರ ಬಂತ rise thread, rise thread, rise thread, rise thread, rise, ಇದು ಲ್ಯಾಂಡಿಂಗ್. ಓಕೆ, ಮತ್ತು ಸೇಮ್ ಇದೇ ಕೇಸ್ ಇಲ್ಲಿ rise thread, rise thread, rise thread, rise thread, rise, ಇದೇ ಥರ ರೈಸ್ ಥ್ರೆಡ್, ರೈಸ್ ಥ್ರೆಡ್, ಇದು ಮತ್ತು ಸ್ಲ್ಯಾಬು ಇಲ್ಲಾಂದರೆ ಲ್ಯಾಂಡಿಂಗ್ ಆಗುತ್ತೆ. ಓಕೆ, ಇಷ್ಟು ಬರುತ್ತೆ. ಈ ನೆಕ್ಸ್ಟ್ ಏನಂತಂದರೆ number of threads for each flight, okay, is equal to number of risers minus 1 ಮಾಡಬೇಕು. ನಂಬರ್ ಆಫ್ ರೈಸರ್ಸ್ ಎಷ್ಟಿದೆ? 10 ನಂಬರ್ಸ್ ಬಂದಿದೆ. 10 minus 1 is equal to 9. Okay, length of each flight is equal to ಎಷ್ಟು? ನಮ್ದು ಎಷ್ಟು ಬಂದಿದೆ threads? Number of threads into ಅದ್ರದ್ದು ವಿಡ್ತ್ ಮಾಡಬೇಕು. ಓಕೆ, ಅದ್ರದ್ದು ಎಷ್ಟು ವಿಡ್ತ್ ಇದೆ? ನಾನು 0.23 ಅಂತ ತೊಗೊಂಡಿದ್ದೇನೆ, ಅಂದರೆ 230 mm ತೊಗೊಂಡಿದ್ದೇನೆ. ಅವಾಗ ಎಷ್ಟು ಬಂತು? 2.07 ಮೀಟ್ರ್ ಅಂತ ಬಂತು. ಓಕೆ, ಇದು ಈ ಲೆಂತ್ ಎಲ್ಲಿಂದ ಎಲ್ಲಿಗೆ ಅಂದರೆ ಇಲ್ಲಿಂದ ಇಲ್ಲಿಗೆ. Okay, number of length of each flight. Okay, height of each flight ಅಂದರೆ ಇದು 1.5 ಮೀಟ್ರ್. ಓಕೆ, ಇದು ಲೆಂತ್ ಆಫ್ ಈಚ್ ಫ್ಲೈಟ್ ಅಂದರೆ ಇದು 2.07 ಇದು. ಓಕೆ, ಮತ್ತು ಇದು ಆ್ಯಂಗಲ್ಲು 30 ಡಿಗ್ರಿ. ಓಕೆ, ಇದು ಸ್ಟ್ಯಾಂಡರ್ಡ್, ಇದು ವೇರಿಯೇಷನ್ ಆಗುತ್ತೆ, ಡಿಸೈನ್ ಮಾಡುವಾಗ ಇದು ವೇರಿಯೇಷನ್ ಆಗುತ್ತೆ. ಓಕೆ, ಇದು ಲ್ಯಾಂಡಿಂಗ್. ಈಗ ನೋಡಿ, ರೂಮ್ ಸೈಜ್ ಕೊಟ್ಟಿದ್ದಾರೆ ಅವರು. ಓಕೆ, 3.7 ಮೀಟ್ರ್ ಹಿಂಗೆ ಕೊಟ್ಟಿದ್ದಾರೆ, ಇದು 1, ಇದು 2 ಮೀಟ್ರ್ ಅಂತ ಕೊಟ್ಟಿದ್ದಾರೆ. ಇದು 1 1 ಮೀಟ್ರ್ ಅಂತ ನಾವು ಡಿವೈಡ್ ಮಾಡೋಣ ಇಲ್ಲಿ. ಇದು 1 ಮೀಟ್ರು, ಇದು 1 metre. Okay, 1 1 metre, 2 metre ಆಯಿತು. ಈಗ 3.7 ಮೀಟ್ರ್, 3.7 ಮೀಟ್ರಲ್ಲಿ ನಮಗೆ 2.07 ಮೀಟ್ರ್ ನಮ್ಮದು ಲೆಂತ್ ಬಂದಿದೆ. ಓಕೆ, ಥ್ರೆಡ್ ಅದನ್ನು ಮೈನಸ್ ಮಾಡಿದ್ರೆ ನಮಗೆ ಎಷ್ಟು ಸಿಗುತ್ತೆ? 1.63 ಮೀಟ್ರ್ ನಮಗೆ ಲ್ಯಾಂಡಿಂಗ್ ವಿಡ್ತ್ ಸಿಗುತ್ತೆ. ಓಕೆ, 1.63 ಬೈ ಇದು ಫುಲ್ ಸಿಗುತ್ತೆ, ಇದು 2 ಮೀಟ್ರ್.
ಓಕೆ, ಯಾವಾಗಲೂ ನೋಡಿ, ನಮ್ಮದು width of stair case each ಫ್ಲೈಟ್ಗಿಂತ ಲ್ಯಾಂಡಿಂಗ್ದು width ಸ್ವಲ್ಪ ಜಾಸ್ತಿ ಇರಬೇಕು. ಓಕೆ, ಸೊ ಇದು ಇದಕ್ಕೆ ಸ್ಯಾಟಿಸ್ಫೈ ಆಗುತ್ತೆ. ಓಕೆ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇದ್ರ ಮೇಲೆ ಏನಾದರೂ ಮತ್ತೆ ಕ್ಯಾಲ್ಕುಲೇಷನ್ ಇನ್ನೂ ಬೇಕಿತ್ತು, ಏನಾದರೂ ಡೌಟ್ಸ್ ಇದ್ದರೆ ನನಗೆ ಮೆಸೇಜ್ ಅಥವಾ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಇಷ್ಟು ಬೇಸಿಕ್ಸ್ ಇದೆ. ಓಕೆ, ಎಷ್ಟು ನಂಬರ್ಸ್ ಆಫ್ ಥ್ರೆಡ್ಸ್ ಬಂತು, ಎಷ್ಟು ರೈಸ್ ಬಂತು, ಎಷ್ಟು ಫ್ಲೈಟ್ಸ್ ಬಂತು, ಈ ಡಾಗ್ಲೆಗ್ ಸ್ಟೇರ್ ಕೇಸ್ ಮಾಡಿದ್ದೀವಿ ನಾವು ಇವತ್ತು. ಓಕೆ, ಇದ್ರ ಮೇಲೆ ಡಿಸೈನಿಂಗ್ ಬೇಕು ಅಂದರೆ ಯಾರಿಗಾದರೂ ಅಂದರೆ ಯಾವ ಥರ ರೆನ್ಫೋರ್ಸ್ಮೆಂಟ್ ಪ್ರೊವೈಡ್ ಮಾಡಬೇಕು, ಎಷ್ಟು ಲೋಡ್ ಆ್ಯಕ್ಟ್ ಆಗುತ್ತೆ, ಇದಕ್ಕೆ ಎಷ್ಟು ಲೋಡ್ ಆ್ಯಕ್ಟ್ ಆದರೆ ಅದಕ್ಕೆ ಸಸ್ಟೈನ್ ಮಾಡೋಂಗೆ ನಾವು ಡಿಸೈನ್ ಮಾಡಬೇಕು, ಅಂದರೆ ಯಾವ ಗ್ರೇಡ್ ಕಾಂಕ್ರೀಟು, ಯಾವ ಗ್ರೇಡ್ ಸ್ಟೀಲು ಯೂಸ್ ಮಾಡಬೇಕು ಅಂತೇಳಿ ಅದು ಡಿಸೈನಿಂಗ್ ಪಾರ್ಟಲ್ಲಿ ಬರುತ್ತೆ. ಓಕೆ, ಮತ್ತು ಆ್ಯಂಗಲ್ ಆಫ್ ಇದು ಬರುತ್ತೆ, ಅಂದರೆ ಸ್ಟೇರ್ ಕೇಸ್ದು ಆ್ಯಂಗಲ್ ಎಷ್ಟಿರಬೇಕು. ಓಕೆ, ಇದನ್ನೆಲ್ಲ ಡಿಸೈನ್ ಪಾರ್ಟಲ್ಲಿ ಇರುತ್ತೆ. ಓಕೆ, ಅದ್ರ ಮೇಲೆ ಯಾರಿಗಾದರೂ ವಿಡಿಯೋ ಬೇಕಿದ್ದರೆ, ಅದ್ರದ್ದು ಕ್ಯಾಲ್ಕುಲೇಷನ್ ಪಾರ್ಟ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಮೆಸೇಜ್ ಮಾಡಿ ತಿಳಿಸಿ. ಓಕೆ, ನೆಕ್ಸ್ಟು ಇದೇ ಥರ ವೀಡಿಯೋಸು Kannada Civil Talks ಬರ್ತಾ ಇರುತ್ತೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.